ಸರ್ ಇದು ಎಲಿ ಅಂತಿ ಭಾಳ ಅಗಲ ಬರ್ತೈತ್ರಿ, ಮಿದು ಬರ್ತೈತಿ, ಸುಂಕ್ ಅಂತಿ ಒಟ್ಟ ಬರೋದಿಲ್ರಿ ಇದು. ಇದು ಮಿದು ಭಾಳ ಬರ್ತೈತ್ರಿ ಸರ್. ಈಗ ಸರ್ ಅದ ಕಬ್ಬ ಇಳುವರಿ ಬರ್ಬೇಕಂತಂದ್ರೆ ಕಂಪಲ್ಸರಿ 5-6 ಫೂಟ್ ಅಂತ ಮಿನಿಮಮ್ ಬೇಕ್ರಿ ಇದು. ಮುಂದೆ ಭೂಮಿ ಸರಿಯಾಗಿ ಅದನ್ನ ನಾವು ಸನ್ಮಾನ ಮಾಡ್ಕೋಬೇಕ್ರಿ.
ಅಂದ್ರೆ 5-6 ಫುಟ್ ಅಂದ್ರೆ 5-6 ಫುಟ್ ಸಾಲ ಅಂತರ ಬೇಕು.
ಹಾ, ಸಾಲಿಂದ ಸಾಲಿಗೆ 5ರಿಂದ 6 ಫೂಟರ ಮಿನಿಮಮ್ ಬೇಕು
ಕಬ್ಬನ್ನು ಯಾವ ತಿಂಗಳ ನಾಟಿ ಮಾಡ್ರೆ ಹೆಚ್ಚಿನ ಇಳುವರಿ ಬರ್ತೈತಿ ಅಥವಾ ಬೆಳವಣಿಗೆ ಜಾಸ್ತಿ ಆಕೈತಿ?
ಸರ್. ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3-4 ತಿಂಗಳೊಳಗ ನಾವು ನಾಟಿ ಮಾಡಿದ್ರೆ ಚಲೋ ಬರುತ್ತೆ ಸರ್, ಇಳುವರಿ ಜಾಸ್ತಿ ಬರುತ್ತೆ ಸರ್. ಮುಂದೆ ಅದಕ್ಕಿಂತ ಮೊದಲು ಮಾಡಿವಂತಂದ್ರಿ ಸರ್ ಟೈಮಿಂಗ್ ಭಾಳ ಹೋಗತ್ರಿ.
ನಮಸ್ಕಾರ ಶಂಕರ, ನಾನು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಬಂತ ಈ ಯಕ್ಕುಂಡಿ ಗ್ರಾಮದಲ್ಲಿ ಇದ್ದೀನಿ. ಈಗ ಈ ಯಕ್ಕುಂಡಿ ಗ್ರಾಮದಲ್ಲಿ ಇಬ್ಬರು ವಿಶೇಷಂತ ರೈತರು ಇದೊಂದು ಕಬ್ಬು ಬೆಳೆದಿದ್ದಾರೆ ಅವರು. ಈ ಕಬ್ಬಿನ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅವರ ಈ ಹೊಸ ಇದು 13,374 ತಾವು ಬೆಳೆದಂಥದ್ದು ಅವರೊಂದು ರೈತರ ಪರಿಚಯ ಮಾಡಿಕೊಂಡು ಈ 13,374 ಕಬ್ಬಿನ ಒಂದು ಸ್ವಲ್ಪ ವಿವರಣೆ ಮತ್ತು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಅದರ ಬೆಳವಣಿಗೆ ಬಗ್ಗೆ, ಅದರ ರೋಗ ಯಾವ ರೀತಿ ಬೆಳವಣಿಗೆ ಆಕೈತಿ ಅದ್ರ ಒಂದಷ್ಟು ಮಾಹಿತಿ ತಗೋಣ ಆ ಕಬ್ಬಿಂದು ಮತ್ತು ಅವ್ರ ಪರಿಚಯ ಮಾಡಿ.
ಹೌದು ಸರ್. ಹ್ಞೂ ಸರ್.
ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಮಾಬುಶಿಭಾನಿ ಫಕೀರ್ ಸಾಬ್ ನದಾಫ್ ಅಂತ ಸರ್.
ಹಾಂ
ನಮ್ಮದು ಊರು ಯಕ್ಕುಂಡಿ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ ಸರ್.
ಹಾಂ ಸರ್. ಅಲ್ಲಿ ಕಬ್ಬು ಬೆಳೆಯಕ್ಕೆ ಎಷ್ಟು ವರ್ಷ ಆಯ್ತು ಸರ್?
ಸರ್ ನಾವು 20 ವರ್ಷದಿಂದಲೇ ಬೆಳಿತೀವಿ ರೀ.
ಮೊದಲಿಂದ ಕಬ್ಬನ್ನ ಬೆಳೀತಾರೆ? ಹಾಂ ಹಾಂ ಹಾಂ
ಹಾಂ, ಬೆಳಿತೀವಿ ಸರ್. ಕಬ್ಬು ಬೆಳೆಯಕತ್ತಿ ನಾವು 2000 ವರ್ಷದಿಂದ ಬೆಳೆಯತ್ತೀವಿ, 2002ರಿಂದ ರೀ.
ಹಾಂ ಸರ್.
ಮುಂದೆ ಆದ್ರೆ ಇದು ತಳಿ ಇದು ಹೊಸದಾಗಿ ಇದು ಫಸ್ಟ್ ಹಾಕಿವ್ರಿ ಸರ್ ಅದನ್ನ.
ಹಾಂ, ಯಾವ್ದು ಸರ್ ಸರ್?
ಇದು 13-3-74 ಅಂತ ಹೇಳ್ರಿ.
13,374. ಹಾಂ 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 ಸರ್, ಇಲ್ಲಿ ಸಾಲಿನ ಸಾಲ ರೇಟ್ ಇದೆ ಸರ್?
74 ರೀ. ಇದು ಸಾಲಿನ ಸಾಲ 8 ಫೂಟ್ ಐತಿ ಸರ್. ಇದು 8 ಫೂಟ್ ಬಿಟ್ಟಿವ್ರಿ.
ಹಾಂ ಹಾಂ
ಆದ್ರೆ ಇದನ್ನ ನಾವು ಕಬ್ಬನ್ನ ನಾಟಿನ ತುಳಿದೇವ್ರಿ.
ಹ್ಞೂ ಹ್ಞೂ.
ತುಳಿದೇವ್ರಿ.
ಇದು ಮತ್ತು ಕಬ್ಬಿನ ಕಬ್ಬಿನ ಅಂತ ಐತಿ.
ಕಬ್ಬಿಂದ ಕಬ್ಬಿಗೆ ನಾವು ಒಂದಷ್ಟು 1 ಎಕರೆ ಇದನ್ನ ಸಾಲ್ಗುಂಟ ಏಕ ಕಂಟಿನ್ಯೂ ತುಳಿದೇವ್ರಿ.
ಕಂಟಿನ್ಯೂ ಹಂಗೆ ತೊಳ್ಕೊಂತೀವಿ.
ಒಂದ್ ಅರ್ಧ ಹೊಲ ಏನೈತಲ್ರಿ ನಾವು ಚಿನಿ ಮಾಡಿ ಹಚ್ಚೇವ್ರಿ.
ಹಾಂ ಹ್ಞೂ ಹಾಂ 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 ಹಾಂ
ಪೂಟಿಗೊಂದ್ ಪೂಟಿಗೊಂದ್ ಚಿನಿ ಮಾಡಿ ಹಚ್ಚಿದ್ದೀವ್ರಿ. ಎರಡು ಸೇಮ್ ಬಂದತ್ರಿ ಒಟ್ಟು.
ಹಾಂ ಹಾಂ ಹಾಂ. ಈಗ ಈ ಕಬ್ಬಿನ ವಿಶೇಷತೆ ಏನ್ರಿ?
ವಿಶೇಷ ಬೆಳವಣಿಗೆ ಚಲೋ ಐತಿ ಸರ.
ಬೆಳವಣಿಗೆ ಆಗಿರ್ಬೋದು.
ಕಬ್ಬ ಗದರ್ ಬರತ್ರಿ ಇದು, ಗಣಿಕಿನೂ ಉದ್ದ ಬರುತ್ತೆ.
ಹಾಂ ಹಾಂ ಹ್ಞೂ
ಮುಂದ ವೇಟ್ ನೋಡ್ಬೇಕು ಸರ್. ನಾವು ಫಸ್ಟ್ ಈ ಸಲ ಮಾಡೇವು, ಆದ್ರ ವೇಟ್ ಐತ್ರಿ ಇದು. ಯಾಕಂದ್ರ ನಾವು ಇದನ್ನ ತುಂಬುರುವಾಗ ಐತಲ್ರಿ ಭಾರಿ ವೇಟ್ ಐತ್ರಿ ಸರ್ ಇದು ನಾ ತರುವಾಗ ರೀ.
ಹಾಂ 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 ಹಾಂ
ಆದ್ರ ಅದ ಸೇಮ್ ಅದಕ್ಕಿಂತ ನಮ್ಗ ಚಲೋ ಬಂದತ್ರಿ ಇದು.
ಹ್ಞೂ.
ಅದಕ್ಕಿಂತ ಗದರ ಸೈಜ್ ಚಲೋ ಬಂದದ ಸರ್.
ಮತ್ತೆ ಇದಕ್ಕೆ ಮೊದಲು ಯಾವ ಹಚ್ತದ್ರಿ, ಯಾವ ಕಬ್ಬು ಹಚ್ತಾರೆ, ಯಾವ ತಳಿ?
ಮೊದಲು ಸರ ಮೀರಾ 86 ಇತ್ತು ರೀ. ಮುಂದೆ ನಮ್ಮಂತಕ್ಕೆ ಇನ್ನೂ ಅದನ್ನ ಅದು ಭಾಳ ನಮಗ ಬೆಂಡ್ ಹೊಡ್ಯಾಕತ್ರಿ. ಮುಂದೆ ಮರಿ ಸಂಖ್ಯೆ ಜಾಸ್ತಿ ಆದ ಕೂಡ ಜಿನಗ ಆಕತಿ.
ಹ್ಞೂ
ಹೊಳೆ ಈಗ ನಾವು ಚಂದಗಡ ಒಂದ್ ಚಲೋ ಐತಿ ನಮ್ಮಂತೆ.
ಹಾಂ
ಇದೊಂದು ಚಂದಗಡ ಒಂದು 2 ಬೀಜ ಅದಾವ ನಮ್ಮಂತೆ ವೆರೈಟಿ ಚಲೋ ಬಂದವ್ರಿ ಎರಡು ರೀ.
ಹಾಂ ಹಾಂ ಹಾಂ. ಸರಿ, ನೀವು ಈ ಮೇರಾಯನ್ನು ಬೆದ್ರಿ ಮತ್ತು ಚಂದಗಡಿ ಬೆದ್ರಿ ಮತ್ತು ಇದೊಂದು ಬೆದ್ರಿ ಹೊಸ ಅದಕ್ಕೆ 3 3 ಅವಕ್ಕೆ ವ್ಯತ್ಯಾಸ ನೋಡ್ಕ ಯಾವ್ದು ಬೆಳವಣಿಗೆ ಜಾಸ್ತಿ ಅನಿಸ್ತೈತಿ, ಯಾವ ಒಳ್ಳೆ ಅನಿಸ್ತೈತಿ?
ಹೊಸ ಬೆಳೆದೇವ್ರಿ. ಹ್ಞೂ ಸರ್. ಸರ ಮೀರಾಕ್ಕಿಂತ ನಂಬರ್ 1 ರೀ ಇದು.
13,374.
ಹೌದ್ರಿ, ಮೀರಾಕ್ಕಿಂತ ನಂಬರ್ 1 ಐತ್ರಿ ಇದು.
ಹ್ಞೂ
ಯಾಕಂದ್ರ ಜಿನಗ್ ಭಾಳ ಬರತ್ರಿ ಅದು.
ಹ್ಞೂ
ಜಿನಗ್ ಭಾಳ ಬರತ್ತೆ. ಇದು ಭಾಳ ಸೈಜ್ ಚಲೋ ಬರತ್ರಿ, ಗದರ್ ಬರ್ತೈತಿ, ವೇಟ್ ಜಾಸ್ತಿ ಬರತ್ರಿ.
ಹ್ಞೂ ಹಾಂ ಹಾಂ
ದೌಡ ದಮ್ ಕಳ್ಕೋದಿಲ್ರಿ, ಬೆಂಡ್ ಹೊಡಿತೈತ್ರಿ ಅದು. ಇದು ಬೆಂಡ್ ಹೊಡಿದಿಲ್ರಿ.
ಹ್ಞೂ. ಇವಕ್ಕೇನ್ರ ಗೊಂಡವಾದಾಗಲಿ ಮತ್ತು ಯಾವ್ದಾರ ಕೀಟ ರೋಗ?
ಏನ್ ಕಾಡಿಲ್ಲ ಸರ್, ಏನ್ ಕಾಡಿಲ್ಲ.
ಹ್ಞೂ ಹ್ಞೂ.
ಆದ್ರ ಅಂಥದ್ದೇನ್ ನಮ್ಗೆ ಕಂಡು ಬಂದಿಲ್ರಿ ಇದ್ರ.
ಏನು ಬಂದಿಲ್ಲ. ಹಾಂ ಹಾಂ.
ಕಂಡು ಬಂದಿಲ್ರಿ.
ಈಗ ಎಷ್ಟು ತಿಂಗಳ ಕಬ್ಬು ಸರ್ ಇದು?
ಇದು ಸರ್, ಇದು 6ನೇ ತಿಂಗಳು ಸ್ಟಾರ್ಟ್ ಐತ್ರಿ ಸರ್ ಇದು.
ಹಾಂ ಹಾಂ. 6 ತಿಂಗಳದ್ದು.
6 ತಿಂಗಳು ಸ್ಟಾರ್ಟ್ ಐತ್ರಿ ಸರ್ ಇದು. ಒಂದು 15-16 ಗಂಟೆ ಮಟನು ಐತ್ರಿ ಸರ್ ಇದು.
ಹಾಂ ಹಾಂ ಹಾಂ. ಈಗ ತಾವು ಎಷ್ಟು ಎಕರೆ ಮಾಡ್ಕೊಂತೀರಿ ಸರ್ ಈಗ?
ಇದು ಸದ್ಯಕ್ಕೆ ಇದೊಂದು 1.5 ಎಕರೆ ಐತಿ ಸರ್ ಇದು.
ಹ್ಞೂ
ಇದ್ರಾಗ 2 ಎಕರೆ ಪಟ್ಟಿಯಾಗ ಒಂದ್ ಅರ್ಧ ಎಕರೆ ಚಂದಗಡ ಐತ್ರಿ ಸರ್.
ಹ್ಞೂ. ಈಗ ನೀವು 8 ಫೂಟ್ ಸಾಲ ಬಿಟ್ಟಿದ್ರೆ ಇದು ಫಸ್ಟ್ ಟೈಮ್ ಬಿಟ್ಟು ಮೊದಲು ಬಿಟ್ಟು?
ಫಸ್ಟ್ ಟೈಮ್ ಸರ್ ಇದು.
ಹಾಂ ಹಾಂ ಹಾಂ.
ಫಸ್ಟ್ ಟೈಮ್ ಬಿಟ್ಟಿರಿ ಸರ್ ಇದು.
ಮತ್ತು ಮೊದಲು ಎಷ್ಟು ಬಿಡ್ತೀರಿ ಸರ್ ನೀವು?
ಮೊದಲು 4 4.5 4 4.5 ಬಿಟ್ಟಿರಿ ಸರ್.
ಹಾಂ ಹಾಂ. ಮತ್ತು ಈ 4.5 ಬಿಟ್ಟಾಗ ಮತ್ತು ಈಗ 8 ಫೂಟ್ ಬಿಟ್ಟಾಗ ಕಬ್ಬಿನ ಬೆಳವಣಿಗೆ ಯಾವ್ದು ಜಾಸ್ತಿ ಕಂಡು ಬರ್ತೈತಿ?
ಎಷ್ಟು ಟೀಮ್ ಬೇಕಾದ್ರೆ ಸರ್ ಚಲೋ ಸರ್.
ಅಲ್ಲಿ ನೀವು 4 ಫೂಟ್ ಬಿಟ್ಟಿದ್ರಿ ಈಗ ಮೊದಲು, ಅದು ಬೆಳವಣಿಗೆ ಯಾವ ಥರ ಆಯಿತು?
ಹೌದು ಸರ್.
ನೀವು ಮಾಡಿದಾರ, ನೀವು ಬೆಳೆದಾರ?
ಅದು ಸರ ಫಸ್ಟ್ ಏನ ಮೆಟ್ಗ ಫಸ್ಟ್ನೇ ಲವಣಿ ಬರೋದ್ ಮಾಡ್ತೇವಲ್ರಿ, ಫಸ್ಟ್ನೇ ಕೋಳಿ ಒಂದು ಚಲೋ ಬರತ್ರಿ ಅದು.
ಹಾಂ.
ಸೆಕೆಂಡ್ ಕೋಳಿ ಭಾಳ ಮರಿ ಸಂಖ್ಯೆ ಜಾಸ್ತಿ ಆಗುವಲ್ಲಿ ಗಾಳಿ ಅಲ್ಲಿ ವಾತಾವರಣ ಸಿಗತ್ ಟೈಮ್ ರೀ, ಅದು ಅಷ್ಟು ಇಳುವರಿಗೆ ಬರುದಿಲ್ಲ ಸರ್ ಅದು.
ಹ್ಞೂ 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 ಹ್ಞೂ.
ಇದು ಹಿಂಬ ಆದ್ರ ಏನಾಕತ್ ಸರ್, ಇದು ಈಗ ಎರಡನೇ ಕೋಳಿನೂ ಇದು ಹೌದು ನಮ್ಗೆ ಪದ್ಧತಿ ಬರತ್ರಿ ಸರ್.
ಸರಿ. ಹಾಂ ಹಾಂ, ಎರಡನೇ ಕುಳಿ.
ಎರಡನೇ ಕೋಳಿನೂ ಚಲೋ ಬರತ್ರಿ ಇದು, ಫಸ್ಟ್ನೇ ಕೋಳಿನೂ ಚಲೋ ಬರತ್ರಿ ಸರ್.
ನಿಮ್ಮ ಪ್ರಕಾರ ಎಷ್ಟು ಟನ್ ಆಗ್ಬೋದು ಸರ್ ಇದು ಎರಡಕ್ಕೆ ಇದು ಮತ್ತೆ ಎಷ್ಟು?
ಸರ್ ಈಗ ನಾವು ಟೋಟಲ್ ಇವನ್ನ ಗಳಾನು ಎಣ್ಸೇವ್ರಿ ಇವನ್ನ.
ಹಾಂ
ಇದು ನಮ್ 1.5 ಎಕರೆದಾಗ 4 ಸಾಲ ಕುಂತತ್ರಿ ಇದು.
ಹಾಂ
ಒಂದ್ ಸಾಲಿಗೆ 1000 ಗಳ ಐತ್ರಿ ಇದು.
ಹಾಂ
1000 ಗಳ ಐತ್ರಿ. ಮುಂದ ನಾವು ಒಂದೊಂದ್ ಗಳನ್ನ ಈ ಸದ್ಯಕ್ಕ 6 ತಿಂಗಳ ಕಬ್ಬು ವೇಟ್ ಮಾಡೇವಲ್ರಿ, 3-3.5 ಕಿಲೋ ಬಂದತ್ರಿ ಈಗ ಇದು.
ಹಾಂ ಹಾಂ
ಅದ್ರ ಟಾರ್ಗೆಟ್ ಮಾಡಿದ್ರೆ ನಮ್ದು ಸಾಲಿಗೆ ಒಂದ್ 3 ಟನ್ ಟಾರ್ಗೆಟ್ ಐತ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಅದ್ರ ಈ ಸದ್ಯಕ್ಕೆ ರೀ ಇದು. ಅದ್ರ ಇನ್ನೊಂದ್ 2 ತಿಂಗಳ ಅಂದ್ರೆ ನಮ್ ಟಾರ್ಗೆಟ್ ಒಂದ್ 5 ಟನ್ ಮಟ್ಟ ಕುಂದಿರ್ಬೋದು ಒಂದ್ ಸಾಲಿಗೆ.
ಒಂದು ಸಾವಿರ 8 ಟನ್ ರೀ. ಹಾಂ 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 ಹಾಂ
ಹಾ ರೀ, 4ರಿಂದ 5 ಟನ್ ನಮ್ ಟಾರ್ಗೆಟ್ ಐತ್ರಿ ಈಗ ಇದು.
ಹಾಂ.
ಮುಂದ ಇವು 1.5 ಎಕರೆದಾಗ 4 ಸಾಲ ಅದಾವ್ರಿ ಇವು.
ಹ್ಞೂ.
4 ಸಾಲ ಅಂತಂದ್ರ ನಮಗ 4-5 ಬಿದ್ರು ನಮಗ 100 ಮುಂದ್ ಬೀಳ್ತದ್ರಿ ಇದು.
ಹಾಂ ಹಾಂ, ಎಕರೆ ಎಕರೆ.
ಎಕರೆ ಎಕರೆ.
ಹಾಂ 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 ಹಾಂ. ಈಗ ನೀವು 4 ಫೂಟಿ ಸಾಲ ಬಿಟ್ಟಾಗ 100 ಟನ್ ಮಾಡಿದ್ರೇನು ಸರ್? ಇಲ್ಲ.
ಏ ಮಾಡೇವ್ರಿ ಸರ, ಮಾಡೇವ್ರಿ ಮಾಡೇವ್ರಿ.
ಹಾಂ ಹಾಂ.
ಆದ್ರ ಫಸ್ಟ್ನೇ ಕೋಳಿ ಅಷ್ಟ ಬರ್ತದ್ರಿ, ಬರುದಿಲ್ಲ ಸರ್.
ಎರಡನೇ ಕುಳ ಬರಂಗಿಲ್ಲ ರೀ. ಹಾಂ ಹಾಂ
ಎರಡನೇ ಕೋಳಿ ನಾವು ಭಾಳ ಪ್ರಯತ್ನ ಮಾಡೇವ್ರಿ, 60 ಕ್ರಾಸ್ ಮಾಡ್ಬೇಕಂದ್ರ ರಗಡ ಹೋಗೈತ್ರಿ.
ಹಾಂ. ಹ್ಞೂ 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 ಹ್ಞೂ. ಈ ಸರ್ ಈಗ ಬೆಳವಣಿಗೆ ಜಾಸ್ತಿ ಐತ್ರಿ ಈಗ, ಮುಂದೆ ಮಳೆಗಾಲದಾಗ ಹೊಳ್ ಬೀಳೋದು ಆ ಥರ?
ಬೆಳ್ಳುದಂತಿ ಅಂದ್ರ ಸರ ಇದ ಮೀರಾ 86 ಇಂತ ಬ್ಯಾರೆ ತಳಿಕ್ಕಿಂತ ಬೇರಿನ ಸಂಖ್ಯೆ ಹೆಚ್ಚೈತ್ರಿ ಇದು ಕಬ್ಬು ರೀ.
ಈ ಕಬ್ಬು. ಹಾಂ ಹಾಂ ಹಾಂ
ಬೇರಿನ ಸಂಖ್ಯೆ ಹೆಚ್ಚಿರೋದ್ರಿಂದ ಯಾವ್ದೊಂದು ತಳಿ ರೀ ಬೇರಿನ ಸಂಖ್ಯೆ ಹೆಚ್ಚಿತ್ತಂತಂದ್ರಿ ಬೀಳುದಿಲ್ರಿ.
ಹಾಂ ಹಾಂ
ಆ ಮೀರಾ ಅಲ್ಲಿ ಮೀರಾ 86 ಅಲ್ಲಿ ಮುಂದ 1001 ಬ್ಯಾರೆ ಬ್ಯಾರೆ ತಳಿ ಇದಾವಲ್ರಿ, ಬೇರಿನ ಸಂಖ್ಯೆ ಕಡಿಮೆ ಇದ್ದರಿಂದ ಅವು ಬೀಳ್ತಾವ್ರಿ ಸರ್.
ಹಾಂ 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 ಹಾಂ
ಈಗ ನೋಡ್ರಿ ನಮಗ ಇದು ಕಮ್ಮಿ ಐತಂದ್ರ ಈಗ ಸಾಕಷ್ಟು ಹೈಟ್ ಐತ್ರಿ ಈಗ ಇದು.
ಹಾಂ
ಆದ್ರೂ ನಮ್ಗೇನೇ ಇದು ಬೀಳು ಚಾನ್ಸ್ ಕಂಡು ಬಂದಿಲ್ರಿ. ಆದ್ರ ನಮಗ ಗಳೆ ಹೊಡ್ಯಾಕ ಚಿಪ್ಪಾಡಿ ಆಗೋ ಸಂಬಂಧ ನಾವು ಅಟ ಕಟ್ಕೊಂಡೇವ್ರಿ ಸರ್ ಇದನ್ನ.
ಹಾಂ ಹಾಂ. ಅಂದರೆ ಮುಗ್ಗರಿ ಸಂಬಂಧ.
ಹಾ ರೀ, ಗರಿ ಬರೋ ಸಂಬಂಧ ರೀ.
ಹಾಂ ಹಾಂ ಹಾಂ.
ಈ ಸಲ ತಾವು ಈ ನಿಮ್ಮ ಭಾಗದಾಗ 8 ಫುಟ್ ಬಿಟ್ಟು ಫಸ್ಟ್ ನೀವು ಫಸ್ಟ್ ಬಿಟ್ಟಿರೇನು?
ಯಾರು ಬಿಟ್ಟಿಲ್ಲ ಸರ, ನಾವು ಫಸ್ಟ್ ಬಿಟ್ಟೇವ್ರಿ. ನಮ್ಮನು ಇಡೀ ಊರಾನ್ ಮಂದಿ ಬೇದ್ದಾರ್ರಿ ಸರ,
ಹಾಂ, ಈ ಹುಚ್ಚಿಗೆ ಇದೆ ಎಷ್ಟು ಯಾಕೆ ಬೇಡ. ಹಾಂ
ಬಾಳ ಮಂದಿ ಬೇದ್ದಾರ. ಆದ್ರೂ ನಾವು ಇದನ್ನ ನೋಡ್ಬೇಕನ್ನೋ ಒಂದ್ ತಲೆಯಾಗ ಇಟ್ಕೊಂಡ ಮಾಡೇವ್ರಿ ಸರ್ ಅದನ್ನ.
ಹಾಂ ಹಾಂ. ಅಲ್ಲ ಅಲ್ಲ, ನೀವು 4 ಫೂಟ್ ಬಿಟ್ಟಿರಿ, 8 ಫೂಟ್ ಬಿಟ್ಟಿರಿ, ನಿಮ್ಗಂತೂ ರಿಸಲ್ಟ್ ಗೊತ್ತಾಗೈತಿ.
ಹೌದೌದು ಸರ್.
ಜಾಸ್ತಿ ಡಿಸ್ಟೆನ್ಸ್ ಇದ್ರೆ ಕಬ್ಬು ಆ ಥರ ಬೆಳವಣಿಗೆ ಆಕೈತಿ.
ಬೆಳವಣಿಗೆ ಐತಿ ಸರ್. ಮುಂದೆ ನಾವ್ ಇದ್ರಾಗ ಸರ ನಾವ್ ಎರಡ್ ಬೆಳಿ ಪೀಕ್ ತಕೊಂಡೇವ್ರಿ, ಒಂದ್ ಬೆಳಿ ಶೇಂಗಾ ತಕೊಂಡೇವ್ರಿ 3 ತಿಂಗಳದ್.
ಹಾಂ ಹಾಂ. ಇದ್ರಾಗನ ರೀ.
ಹೌದ್ರಿ, 3 ತಿಂಗಳ ಬೆಳಿ ತಕೊಂಡೇವ್ರಿ.
ಹಾಂ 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 ಹಾಂ.
ಅದು ಒಂದ್ ನಮಗ 50-60 ಸಾವಿರ ರೂಪಾಯ್ದ ಶೇಂಗಾ ಆಗೈತ್ರಿ.
ಹ್ಞೂ.
ಒಂದ್ 30-40 ಸಾವಿರ ರೂಪಾಯ್ದ ನಾವು ಹೊಳ್ಳಿ ಶೇಂಗಾ ತೆಗೆದ್ ಕಡ್ಲಿ ಹಾಕಿವು.
ಮತ್ತೆ ಕಬ್ಬಿನಾಗ ಏನ್ರ ಹಾಕಿ ಕಬ್ಬು ಇಳುವರಿ ಜಾಸ್ತಿ ಬರಂಗಿಲ್ಲ, ಬೆಳವಣಿಗೆ ಆಗಲ್ಲ ಅಂತಾರೆ.
ಇಲ್ಲ ಇಲ್ಲ ಸರ, ನಮ್ಗೆ ಇದು ಕುಲ ಐತಲ್ಲ ಸರ್ 8 ಫೂಟ್.
ಹ್ಞೂ
ಮುಂದ ಆ ಸಾಲ ಕಬ್ಬ ಬೆಳ್ಯಾಕ ಆ ಸಾಲಿಗಿಂತ ನಾವ್ ಏನ್ ತೊಂದ್ರೆ ಕೊಡಂಗಿಲ್ರಿ. ಅದಕ್ ಮರಿ ಸಂಖ್ಯೆ ಬರಾಕತ್ತಿ, ಅದಕ್ ಏನ್ ಬೇಕು ಅದಕ್ಕೆ ವ್ಯವಸ್ಥೆ ಬ್ಯಾರೇನ ಆಕತ್ರಿ. ಇದ್ ನಡ ಕುಲ ಇರೋದ್ರಿ, ನಾವ್ ಬೇಕಾದ ಬೆಳಿ ತಕೋಬಹುದ್ರಿ.
ಹ್ಞೂ. ಈಗ ನೀವು ಶೇಂಗಾ ತೆಗೆದ್ರಿ.
ಶೇಂಗಾ ತೆಗದೇವ್ರಿ, ಕಡ್ಲಿ ತೆಗದೇವ್ರಿ, ಇದ್ರಾಗ ಎರಡ್ ಬೆಳಿ ತೆಗದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಅವು 2-2.5 ತಿಂಗಳದ ಒಂದ್ ಕಡ್ಲಿ ಬೆಳಿ ರೀ, ಅದ ಹಸಿ ಕಡ್ಲಿನ ಕಿತ್ ಮಾರಿವ್ರಿ.
ಹ್ಞೂ
ಮುಂದ ಶೇಂಗಾ ಬೆಳಿನೂ ನಾವು ಹಸಿ ಕಾಯ 3 ತಿಂಗಳರಿ, ಅದು 3 ಕಾಳಿಂದ 4 ಕಾಳಿಂದ ಬರುತ್ತಲ್ರಿ, ಅದನ್ನ ಬಿತ್ತಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಕಬ್ಬು ಹಚ್ಚಿದ ಕೂಡಲೇ ಫಸ್ಟ್ ಅದನ್ನ ಬಿತ್ತಿದ್ವಿ ರೀ.
ಹ್ಞೂ.
ಅದನ್ನ ತೆಗೆದಕಾರ ಹೊಳ್ಳಿ ಮತ್ ನಾವ್ ಇದನ್ನ ಹರಿಗೆ ಆಮೇಲೆ ಕಡ್ಲಿ ಬಿತ್ತಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿ, ಇನ್ನು ತಾವು ಈ ಕಬ್ಬನ್ನು ಎಷ್ಟು ತಿಂಗಳು ಕಸ್ತಾರೆ? 12 ತಿಂಗಳು ಕಸ್ತಾರೆ, 13 ತಿಂಗಳು ಕಸ್ತಾರೆ, ಎಷ್ಟು ದಿವ್ಸ ಕಸ್ತಾರೆ ಕಬ್ಬಿದು?
ಸರ ಫ್ಯಾಕ್ಟ್ರಿ ಮ್ಯಾಗ ಡಿಪೆಂಡ್ ರೀ, ಮತ್ತ ಅದು ಒಂದ್ ತಿಂಗಳು ಹೆಚ್ಚು ಕಡಿಮೆ ಆಕತ್ರಿ ಸರ.
ಹಾಂ ಹಾಂ ಹಾಂ.
ಮತ್ತ ಇದು ಬೀಜಕ್ಕೆ ಅಂತಂದ್ರ ನೋಡ್ರಿ, ಮುಂದಿನ ತಿಂಗಳು ಜೂನ್ ಸ್ಟಾರ್ಟ್ ಆಕತ್ರಿ ಬೀಜಕ್ಕೆ ಹೋಗಾಕ.
ಬೀಜಕ್ಕೂ ಹೋಗ್ತೈತ್ರಾ? ಹಾಂ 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 ಹಾಂ
ಬೀಜಕ್ಕೆ ಹೋಗತ್ತೆ ಸರ್ ಅದು. ಯಾಕಂದ್ರ ಬೀಜಕ್ಕ ಇದು ಬೇಡಿಕೆನೂ ಐತ್ರಿ ಸದ್ಯಕ್ಕ.
ಹಾಂ. ನೀವು ಬೀಜನೂ ಕೊಡ್ತೀರಿ ಸದ್ಯ ಯಾರು?
ಬೀಜ ಕೊಡ್ತೇವ್ರಿ ಸರ್, ಬೀಜಾನು ಕೊಡ್ತೇವ್ರಿ ಸರ್.
ಹಾಂ ಹಾಂ ಹಾಂ
ಯಾರು ಬೇಕಂದ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ
ಇದನ್ನ ಬೀಜಕ್ಕೆ ಹೋಗತ್ತೆ ಸರ್ ಅದು. ಅದ್ರ ನಾವ ಸದ್ಯಕ್ಕೆ ಇನ್ನೊಂದ್ ತಿಂಗಳು ಹೋಗ್ಲಿ ಅಂತ ಹೇಳ್ಕಾರ ನಾವು ಬಿಟ್ಟೇವ್ರಿ ಸರ್.
ಹಾಂ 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 ಹಾಂ. ಮನುಷ್ಯಕ್ಕೆ ಇನ್ನೊಂದಷ್ಟು ಮಾಹಿತಿ ತೊಗೊಂಡ 13,374 ಕಬ್ಬಿನ ತಳಿ ಇದು. ಇವ್ರು ಒಂದಷ್ಟು ಇಲ್ಲಿ ಒಂದು 2 ಎಕರೆದಲ್ಲಿ ಬೆಳೆದಿದ್ದಾರೆ. ಮತ್ತು ಇನ್ನೊಂದಷ್ಟು ಮಾತಾಡೋಣ, ಇನ್ನೊಂದಷ್ಟು ಇದ್ರ ಬಗ್ಗೆ ಕೇಳೋಣ ಬನ್ನಿ, ಅವ್ರು ರೈತರ ಕಡೆಯಿಂದ ಮಾಹಿತಿ ತಗೋಣ ಬನ್ನಿ. ಸರ್, ಇಲ್ಲೊಂದು ಕಬ್ಬು ಸೀಳೈತ್ರಿ ಕದ, ಈ ಸೀಡ್ ಈ ರೀತಿ ಯಾಕೆ ಸೀಳ್ತೈತಿ?
ಹಾ ಸರ್.
ಏನು ಸಮಸ್ಯೆ ಏನು, ಯಾವ ರೋಗ ಏನು?
ಸರ್ ರೋಗ ಏನಲ್ರಿ ಇದು, ಇದು ಯೂರಿಯಾ ಗೊಬ್ಬರ ಹೆಚ್ಚಾತಿ ಅಂತಂದ್ರೆ ಈ ಟೈಪ್ ಆಕತ್ರಿ ಸರ್.
ಹಾಂ
ಇದು ಯೂರಿಯಾ ಕಾರಣ ರೀ ಇದು.
ಹಾಂ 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 ಹ್ಞೂ
ಆದ್ರ ಇದನ್ನ ನಾವು ಧಾರವಾಡ ವಿಶ್ವವಿದ್ಯಾಲಯದಾಗ ಮಣ್ಣನ್ನು ಪರೀಕ್ಷೆ ಮಾಡಿದ್ವಿ ನಾವು ಇದನ್ನ.
ಹ್ಞೂ
ಆದ್ರ ಅಚಾನಕ್ ನಾವು ಸ್ವಲ್ಪ ಊರಿಗೆ ಹೋದಾಗ ನಮ್ಮ ಹುಡುಗ ಒಂದ್ ಚೀಲ ಯೂರಿಯಾ ಹೆಚ್ಚಾಗಿದ್ದಕ್ಕೆ ಆಗೈತ್ರಿ ಇದು.
ಹಾಂ ಹಾಂ. ಅದು ಬೆಳಿಗ್ಗೆ ಎಷ್ಟು ಪ್ರಮಾಣ ಕೊಡ್ಬೇಕು ಅಷ್ಟನ್ನು ಕೊಡ್ಬೇಕಾಕೈತಿ.
ಅಷ್ಟೇ ಕೊಡೋದ್ರಿ ಸರ್.
ಹಾಂ ಹಾಂ
ಯಾಕಂತಂದ್ರೆ ಯಾವ್ದೊಂದು ಊರ್ ಆತಂತಂದ್ರೆ ಯಾವ ಮನುಷ್ಯನೂ ತಡಿದಿಲ್ಲ, ಯಾವ ಪೀಕ್ನು ತಡಿದಿಲ್ಲ.
ಹಾಂ.
ಆದ್ರ ಇದು ಈ ಕಾರಣ ಏನೈತಲ್ರಿ, ಯೂರಿಯಾದ ಹೊಡ್ತಾರ ಇದು.
ಅಂದ್ರೆ ಈಗ ಅದ ಮಣ್ಣಿಗೆ ಹೀಟಾಗಿ ಅಥವಾ ಯಾವ ಯಾವ ಉದ್ದೇಶಕ್ಕೆ ಬರ್ತೈತಿ?
ಯೂರಿಯಾ ಸರ್ ಅದು ಕಂಟೆಂಟ್ ಹೆಚ್ಚಾತಂತ ಸರ್, ಅದಕ್ಕ ತಡ್ಕೊಟ್ ಕೆಪಾಸಿಟಿ ಇರುದಿಲ್ರಿ.
ಅದು ಯೂರಿಯಾ ಹೆಚ್ಚಾಕೈತಿ, ಕಂಟೆಂಟ್ ಹೆಚ್ಚಾದ. ಹಾಂ
ಅದ ಪವರ್ ಹೆಚ್ಚಾತಂತಂದ್ರ ಅದ ಎತ್ತರ ಒಂದ್ ಸ್ವಲ್ಪ ಅದ ಓಪನ್ ಆಗಾಕ ಪ್ರಯತ್ನ ಮಾಡ್ತೈತ್ರಿ ಸರ್ ಅದು.
ಹಾಂ ಹಾಂ ಹಾಂ.
ಆ ಕಾರಣಕ್ಕಾಗಿ ಈ ಟೈಪ್ ಆಕತ್ ಸರ್ ಅದು.
ಹ್ಞೂ. ಅಂದ್ರೆ ಈಗ ಒಂದು ಎಕರೆಗೆ ನಾವು ಮಿನಿಮಮ್ ಎಷ್ಟು ಕೊಡಬೇಕು ಯೂರಿಯಾ? ಅಷ್ಟು ಕೊಡ್ಬೇಕು ಬೆಳಿಗ್ಗೆ.
ಹೌದು ಹೌದು ಸರ್, ಹೌದು
ನೀವು ಎಷ್ಟು ಕೊಟ್ರಿ ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಕೊಡ್ಬೇಕು?
ಸರ್. ಇದು 6 ತಿಂಗಳ ಕಬ್ಬು ಐತ್ರಿ. ಇದಕ್ಕ ಕಂಪಲ್ಸರಿ ನಾವು ತಿಂಗಳ ಒಂದು ಡೋಸ್ ಕೊಟ್ಟೇವ್ರಿ ಇದಕ್ಕೆ.
ಹಾಂ.
ತಿಂಗಳ ಒಂದು ಡೋಸ್ ಹೆಂಗ್ ಕೊಡ್ತೇವ್ರಿ ಅಂತಂದ್ರೆ ಎಕರೆಕ್ಕೆ 2 ಚೀಲ 3 ಚೀಲ ಅಷ್ಟೇ ಕೊಡ್ತೇವ್ರಿ ನಾವು.
ಹ್ಞೂ.
ನಾವು ಈಡೆಗೆ 5 ಚೀಲ 10 ಚೀಲ ಎಕರೆ ಗಂಟ್ಲೆ ಹಿಂಗೆ ಒಟ್ಟ ಕೊಡುದಿಲ್ರಿ.
ಹ್ಞೂ.
ಅಂದ್ರೆ ಯಾವ್ದೊಂದು ಮನುಷ್ಯಾಗ ಮುಂಜಾನೆ ನಾಷ್ಟ ಮಾಡಿದ್ರೆ ಮಧ್ಯಾಹ್ನ ಊಟಕ್ಕೆ ಹೆಂಗ್ ಅವಶ್ಯಕತೆ ಐತಿಲ್ಲ, ಆ ಟೈಪ್ ಬೆಳಿಗ್ನು ತಿಂಗಳ ತಿಂಗಳ ಬೇಕಾಕತ್ರಿ. ಆ ಟೈಪ್ ಮೇಂಟೈನ್ ಮಾಡೀವಿ ಸರ್ ನಾವು.
ನಿಮ್ದು 6 ತಿಂಗಳ ಕಬ್ಬು ಇದು.
ಹ್ಞೂ ಸರ್.
ಎಷ್ಟು ಕಣಕ್ಕೆ ಸರ್ ಈಗ?
ಇದು 14ರಿಂದ 15 ಗಣಿಗೆ ಐತಿ ಸರ್ ಇದು.
ಹಾಂ.
1 2 3 4 5 6 7 8 9 10 11 12 13 14 15 ಐತಿ ಸರ್.
ಹಾಂ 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 15 ಗಂಟೆ ಮಟ್ಟ ಐತ್ರಿ ಈಗ ಅದು.
15 ಗಣಿಗೆ ಮಟ ಐತಿ ಸರ್.
ಹಾಂ ಹಾಂ ಹಾಂ. ಈ ಸದ್ಯಕ್ಕೆ ನಿಮ್ಮ ಬೆಳೆಸ್ದಾಗ ಬೆಳೆದ ಕಬ್ಬು ಬ್ಯಾರೆ ಯಾರ್ದ ಬೆಳತ್ತ ಅಥವಾ ನಿಮ್ದು ಅಷ್ಟೇ ಐತ್ರಿ ಈ ಥರ?
ಈ ಸದ್ಯಕ್ಕೆ ಈ ಟೈಪ್ ಕಬ್ಬಿದ ಯಾವ್ದು ಇಲ್ರಿ ಸರ್ ನಮ್ಮಲ್ಲಿ ಊರಾಗ.
ಹಾಂ.
ಮುಂದ ಇದು 13 3 74 ಬೀಜಾನು ಯಾವ್ದು ಇಲ್ರಿ ಇಲ್ಲಿ.
ಹಾಂ ಹಾಂ ಹಾಂ
ಬ್ಯಾರೆ ಮೀರಾ 86 ಭಾಳ ಅದಾವ್ರಿ, ಚಂದಗಡ್ನು ಒಂದಷ್ಟು ಅದಾವ್ರಿ.
ಹಾಂ.
ಅದಾವ್ರಿ ಸರ. ಇದಿಲ್ರಿ.
ಅಲ್ಲ, ನಿಮ್ಮಷ್ಟು ಬೆಳವಣಿಗೆ ಅಂತ ಯಾವೆಲ್ಲ ಕಬ್ಬಿಲ್ಲ ಸರ್?
ಯಾವ ಇಲ್ರಿ, ಯಾವ ಇಲ್ಲ ಸರ್, ಊರಾಗನೇ ಇಲ್ರಿ ಸರ್ ಸದ್ಯ.
ಹಾಂ ಹಾಂ. ಸರ್, ಇದಕ್ಕೆ ಸ್ಟಾರ್ಟಿಂಗ್ ನೀವು ಏನೇನು ಗೊಬ್ಬರ ನೀರು ಯಾವ ಥರ ಮಾಡ್ರಿ ಲಾವಣಿ ಆದ್ಮ್ಯಾಗ, ಲಾವಣಿ ಮಾಡ್ಕೊಂತ ಮೊದಲ?
ಲವಣಿ ಮಾಡೋಕ್ಕಿಂತ ಮೊದಲು ಏನ್ ಸರ, ನಾವು ಇದೇ ಗಳೆ ಹೊಡೆದ್ ಸಾಲ್ ಬಿಟ್ಟಂಡ ಹೊಳ್ಳಿ ಕಬ್ಬು ಹಚ್ಚೇವ್ರಿ.
ಹಾಂ.
ಆ ಪ್ರಕಾರ ಕಬ್ಬು ಹುಟ್ಟಿದ ಬೆಳಕ ನಾವು ಇದಕ್ಕ ತಿಂಗಳ 2 ಚೀಲ 3 ಚೀಲ 2 ಚೀಲ 3 ಚೀಲ ಡೋಸ್ ಕೊಟ್ಕೊಂತ ಹೋಗ್ಯಾವ್ರಿ ಇಷ್ಟ ರೀ.
ಹ್ಞೂ.
ಆದ್ರೆ ಇದಕ್ಕೇನ್ ಮತ್ತೊಂದ್ ಬ್ಯಾರೆ ಏನ್ ನಾವು ನಾರ್ಮಲ್ ಮೊದಲು ಹೆಂಗ್ ಕಬ್ಬಿಗೆ ಮೇಂಟೈನ್ ಮಾಡ್ತೀವಿ ಅದ ಸೇಮ ಟ್ರೈ ಮಾಡ್ಕೊಂತ ಬಂದೇವ್ರಿ ಸರ್.
ಹಾಂ ಹಾಂ. ಸರ್, ನಿಮ್ದು ಕಬ್ಬು ಐತ್ರಿ 13,374.
ಹೌದು ಸರ್.
ಈಗಾಗಲೇ ಕಬ್ಬು ಚೆನ್ನಾಗಿ ಮಸ್ತ್ ಬಂತ್ರಿ ಬೆಳವಣಿಗೆ ಇರೋದು.
ಹ್ಞೂ ಸರ್.
ಈಗ ನಮ್ಮದು ಕಬ್ಬು ದಪ್ಪ ಆಗೈತ್ರಿ ಈಗ.
ಹ್ಞೂ ಸರ್.
ಅದು ಎಷ್ಟು ದಪ್ಪ ಆಗ್ಬೋದು ಅಂತ?
ದಪ್ಪ ಸರ ಸೈಜ್ ನೋಡ್ರಿ ಇಲ್ಲಿ.
ಹ್ಞೂ.
ಈಗ ಫುಲ್ ಸೈಜ್ ಬಂದತ್ರಿ ಇದು.
ಹಾಂ.
ಈ ಟೈಪ್ ಇದು ಪೂರ್ಣ ನಾವು ಕೈ ಹಿಂಗ್ ಹಿಡಿದ್ರೆ ಕೂಡುದಿಲ್ಲ ಸರ್, ಆ ಟೈಪ್ ಸೈಜ್ ಬರತ್ರಿ ಇದು.
ಹಾಂ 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 ಹಾಂ.
ಇನ್ನ ಸೈಜ್ ಬರತ್ತೆ ಸರ್ ಇದು.
ಅಂದ್ರೆ ಈಗ ಈ 13,374 ತಳಿ ಜಾಸ್ತಿ ಕಬ್ಬು ದಪ್ಪ ಐತ್ರಿ ಈಗ.
ದಪ್ಪ ಐತ್ರಿ ಸರ್.
ಮತ್ತು ಮೀರಾ ನೀವು ಮೊದ್ಲು ಹಚ್ತೀರಿ, ಅವು ಯಾವ್ಯಾವ ಹಚ್ತಿದ್ರಿ?
ಹಾ ಸರ್, ಮೀರ
ಅವು ಇಷ್ಟು ದಪ್ಪ ಆಗ್ತೈತ ಅಥವಾ ಏನು?
ಇಷ್ಟು ದಪ್ಪ ಬರುದಿಲ್ಲ ಸರ್ ಅದು.
ಹಾಂ, ಚಂದಗಡ ಹಚ್ಚಿದ್ರಿ ನೀವು ಈಗಾಗಲೇ.
ಚಂದಗಡ್ ರೀ ಸರ್, ಅದು ಚಲೋ ಐತ್ರಿ, ಆದ್ರೆ ಇಷ್ಟು ದಪ್ಪ ಬರುದಿಲ್ರಿ ಮೀರಾ ರೀ.
ಹಾಂ.
ಚಂದಗಡ ದಪ್ಪ ಒಂದ್ ಸ್ವಲ್ಪ ಸೈಜ್ ಬರತ್ರಿ, ಅದ್ರ ವೇಟ್ ಅದು ಚಲೋ ಬರತ್ರಿ.
ಹಾಂ ಹಾಂ. ಈ ವೇಟಾಗಿ ಜಾಸ್ತಿ ಇದು ಬರ್ಬೋದು ಅಥವಾ ಚಂದಗಡ ಹೆಚ್ಚು ಬರ್ಬೋದು ರೀ?
ಸರ್, ನಾವು ಈ ವರ್ಷ ಫಸ್ಟ್ ಮಾಡೇನ್ರಿ ಅದನ್ನ.
ಹ್ಞೂ.
ಆದ್ರ ವೇಟ್ ನಾವು ತರುವಾಗ ಮಾತ್ರ ವೇಟ್ ಇತ್ರಿ ಸರ್ ಇದು.
ಹ್ಞೂ.
ಯಾಕಂದ್ರೆ ನಮಗೂ ವೇಟ್ ಬರ್ತದ ಅಂತ ಹೇಳ್ಕಾರ ಇದನ್ನ ಮಾಡ್ಯಾವ್ರಿ ಸರ್.
ಹ್ಞೂ.
ಆದ್ರ ಐತ್ರಿ ಸರ್, ಇದು ಚಲೋ ಐತಿ ವೇಟ್.
ಹ್ಞೂ ಹ್ಞೂ.
ಮತ್ ಯಾವ್ದೊಂದು ಸರ ಈಗ 16-17 ತಿಂಗಳು ಹೋತಿ ಅಂತಂದ್ರ ಸ್ವಲ್ಪ ವೇಟ್ ಕಡಿಮೆ ಆಗೋದ ರೀ.
ಹಾಂ.
ಆದ್ರ ಇದು ವೇಟ್ ಚಲೋ ಐತ್ರಿ ಸರ್ ಅದು.
ಕಬ್ಬನ್ನು ಎಷ್ಟು ತಿಂಗಳು ಕಳಿಸಿದ್ರೆ ಎಷ್ಟು ವೇಟ್ ಸಿಗ್ಬೋದು?
ಸರ್, ಮಿನಿಮಮ್ ಅದು ವರ್ಷಕ್ಕೆ 11-12 ತಿಂಗಳಿಗೆ ಅಂತ ಹೋಗ್ಬೇಕ್ರಿ ಸರ್ ಅದು.
ಏನೋ 13 ಅಥವಾ 12.
ಲಾಸ್ಟ್ ಸರ್ ಅದು.
ಹಾಂ ಹಾಂ.
ಲಾಸ್ಟ್ ಸರ್ ಅದ ಯಾವ್ದೊಂದು ಕಬ್ಬು ರೀ ಅದ ಲಾಸ್ಟ್ ಜನವರಿ ಮಟ್ಟ ಭಾಳ ಅನ್ಲ ಸರ್.
ಹ್ಞೂ.
ಜನವರಿಯಿಂದ ಈ ಕಡೆ ಏನ್ ಹೋಗ್ತಾರ ಸರ್, ಅದ ವೇಟ್ ಕಡಿಮೆ ಬರುದಾರ ಅದು.
ಹಾಂ
ಮುಂದ ವೇಟ್ ಕಡಿಮೆ ಮಾಡೋದಕ್ಕಿಂತ ಸರ್ ಅದ ಮನುಷ್ಯ ರೈತರು ಏನಾಗ್ಬಿಡತ್ರಿ, ಈಗ ಹಿಂದ್ ಕೊಡ್ತಾರ ಗ್ಯಾಂಗ್ ನಾಳೆ ಕೊಡ್ತಾರ ಅಂತ ಈಗ ನೀರ್ ಹಾಸೋದ್ ಬಿಡ್ತಾರಲ್ರಿ, ಅದ ತಪ್ಪು ನಮ್ಕ ಹುಚ್ಚ ಕಲ್ಪನಾ ರೀ.
ಹಾಂ ಹಾಂ ಹಾಂ
ಅವ್ರು ಕೊಡವಲ್ರು ಬಿಡವಲ್ರು, ನಾವು ಕಂಟಿನ್ಯೂ ನೀರ್ ಇಟ್ಕೊಂಡಿದ್ವಿ ಅಂದ್ರೆ ಯಾವ್ದು ವೇಟ್ ಕಡಿಮೆ ಆಗುದಿಲ್ರಿ.
ಹಾಂ ಹಾಂ ಹಾಂ
ಅವ್ರು ನಾಳೆ ವಾರದಾಗ ಕೊಡ್ತೀವಿ, ಈ ವಾರದಾಗ ಕೊಡ್ತೀವಿ ನಿಮ್ಗ ಅಂತ ಹೇಳ್ಕಾರ ನಮ್ಗೆ ಆಶ್ವಾಸನೆ ಕೊಟ್ಟದ್ರ ಸಂಬಂಧ ರೈತ ಇನ್ ಗಾಡಿ ಸಿಕ್ಕೋತ ಅನ್ನೋದಕ್ಕ ನೀರ್ ಬಂದ್ ಮಾಡಿದ ಸಂಬಂಧ ಇವು ವೇಟ್ ಕಡಿಮೆ ಆಗ್ಬಿಡತ್ರಿ.
ಹ್ಞೂ ಹ್ಞೂ
ಆದ್ರ ಕನ್ಫರ್ಮ್ ಏನ್ರಿ ಮೇನ್ ಇಂಪಾರ್ಟೆಂಟ್ ಇದೆ ರೀ, ಅವ್ರು ಯಾವಾಗಾರ ಕೊಡೋರ್ 4 ದಿನ ಲೇಟ್ ಆಗೋಲ್ ನಮ್ ಕಬ್ಬು ಹೋಗಲ್ದು ವೇಟ್ ನಾವು ಬರ್ಬೇಕನ್ನಂತಂದ್ರ ಕಂಟಿನ್ಯೂ ನೀರ್ ಕೊಡ್ಲೇಬೇಕು ಸರ್ ನಾವು.
ಸರ್, ಈಗ 6 ತಿಂಗಳು ನಿಮ್ದು ಕಬ್ಬು ಎಷ್ಟು ಹೈಟ್ ಐತ್ರಿ ಈಗ?
ಹ್ಞೂ ಸರ್, ಐತ್ ಸರ್.
ಇನ್ನೂ 6 ತಿಂಗಳು ಬೆಳವಣಿಗೆ ಐತ್ರಿ ಸರ್. ಇನ್ನೂ ಎಷ್ಟು ಹೈಟ್ ಹೋಗ್ಬೋದು ಸರ್ ಅದು ಅಂದಾಜು?
ಸರ ಈಗ ನಾವು ಈ ಬೆಳವಣಿಗೆ ನೋಡ್ಬೇಕಂದ್ರ ನಮಗೂ ಲಿಮಿಟ್ ಇಷ್ಟ ಅನ್ನೋದು ಗೊತ್ತಾಗವಲ್ದ್ರಿ, ಇದು ಹಂಗ ಹೊಂಟದ್ರಿ ಈಗ ಸದ್ಯಕ್ಕ.
ಹ್ಞೂ ಹ್ಞೂ
ಆದ್ರ ಇದು ಬೀಳ್ದಂಗ್ ಮೇಂಟೈನ್ ಮಾಡ್ಬೇಕಂತ ನಾವು ಪ್ರಯತ್ನ ಮಾಡತ್ತೀವ್ರಿ ಇದಕ್ಕೆ.
ಹ್ಞೂ
ಆದ್ರ ಇದು ಎಲ್ಲಿ ಕಟ್ಟಿಸ್ಬೋದು ಅಂತ ಹೇಳಕ್ ಬಲ್ರಿ, ಹೈಟ್ ಏನಾರು ಸಪೋರ್ಟಿಂಗ್ ಸಪೋರ್ಟ್ ಬೇಕಾಗತ್ತ ಸರ್.
ಹ್ಞೂ ಸಪೋರ್ಟ್ ಬೇಕಾಗಿದ್ರೆ.
ಯಾಕಂದ್ರ 6 ತಿಂಗಳದಾಗ ಈ ಟೈಪ್ ಹೈಟ್ ಹೋಗೈತ್ರಿ ಇದು.
ಹ್ಞೂ ಹ್ಞೂ
ಇನ್ನು 6 ತಿಂಗಳು ಅಂತಂದ್ರ ಭಾಳ ಹೈಟ್ ಹೋಗತ್ತೆ ಸರ್ ಅದು.
ಕೆಲವೊಂದು 30-40 ಗಣಿಕೆ ಆಕೈತೇನು ಸರ್?
ಎಸ್ ಸರ್, ಹೆಚ್ಚು ಹೋಗತ್ರಿ.
ಜಾಸ್ತಿ ಗಣಿಕೆ ಆಗ್ತದೆ ಸರ್. ಹಾಂ ಹಾಂ
ಹೌದು ಹೌದು ಹೌದು. ನಾನು ಮೊದಲು ಒಂದಷ್ಟು ತಗೋತೀವಲ್ರಿ, 40-45 ಗಂಟೆ ಮಟನು 48 ಗಂಟೆ ಮಟನು ತಗೋತೀವ್ರಿ ನಾವು.
ಹಾಂ
ಆದ್ರೆ ಕಬ್ಬು ನಿಂದ್ರುದಿಲ್ಲ ಸರ್.
ಹಾಂ ಹಾಂ ಹಾಂ
ಕಬ್ಬು ಇಲ್ಲಿ ಬಡ್ಡಿ ಐತಿ ಅಂದ್ರೆ ತುದಿ ಅಲ್ಲಿ ಇರೋದ್ರಿ ಸರ್, ಅದ್ರ ಬೀಳ್ದತ್ರಿ.
ಹಾಂ ಹಾಂ
ಆದ್ರ ಇದನ್ನೊಂದು ಬೀಳ್ದಂಗ ಇದು ಮೇಂಟೈನ್ ಮಾಡಿದ್ರೆ ನಮಗೂ ಇದು ಸಪೋರ್ಟ್ ಕೊಟ್ಟದ್ರಿ ಇದು ಬೀಜ.
ಹಾಂ
ಆದ್ರೆ ಇಷ್ಟು ಮಟನು ಈಗ ನಾವು ಮಿರೈಟ್ ಸಿಕ್ಸೋದು ಮೊದಲು ಹಾಕಿವಲ್ಲ ಸರ್, ಅವು ಇಷ್ಟು ಬರ್ಬೇಕಂದ್ರ ಬಿದ್ದ ಎದ್ದು ಹೋಗ್ಬಿಡ್ತಿದ್ವಿ.
ಹಾಂ
ಈಗ ಮಾತ್ರ ಇಲ್ಲಿ ಮಟನು ಏನ್ ಬಿದ್ದಿಲ್ರಿ. ಈಗ ಬರೇ ನೋಡ್ಬೇಕಂದ್ರ ಈಗ ಒಂದ್ 2 ತಿಂಗಳದಾಗ ನಮಗ್ ಗಾಳಿ ಪಾಳಿ ಬಾಳ ಕಾಡೈತಿ ಕರೆ ರೀ, ಆದ್ರೂ ಏನ್ ಕಬ್ಬು ಬಿದ್ದಿಲ್ರಿ ಸರ್.
ಹ್ಞೂ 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 ಹ್ಞೂ
ಅದು ಕಾಡಿಲ್ಲ ಬಿದ್ದಿಲ್ಲ ಅನ್ನೋ ಒಂದು ಕಾರಣ ಏನ್ರಿ ಸರ್, ಬೇರಿನ ಸಂಖ್ಯೆ ಹೆಚ್ಚೈತೆ ಅನ್ನೋ ಉದ್ದೇಶಕ್ಕಾಗಿ ಬಿದ್ದಿಲ್ರಿ.
ಹ್ಞೂ ಹ್ಞೂ
ಅವು ಮಿರೈಟಿ 6 ಬೇರಿನ ಸಂಖ್ಯೆ ಕಡಿಮೆ ಇದ್ದ ಸಂಬಂಧ ತಡಾಕಿಲೆ ಬಿದ್ದು ಬಿಡ್ತಾರ ಸರ್.
ಹ್ಞೂ ಸರ್, ಮತ್ತೆ ಈ ಸುಂಕದು ಏನೈತೆ ಸರ್?
ಸರ್ ಈ ಗರಿ ಒಳಗ ಸುಂಕಿಲ್ರಿ ಸರ, ಎಲಿ ಅಗಲ್ ಬರ್ತದ ಸರ್, ಇದು ಮಿದು ಬರ್ತದ ಸರ್.
ಹ್ಞೂ ಹ್ಞೂ ಹಾಂ
ಅದು ಮುಂದ ಸುಂಕಂತಿ ಇದು ಏನ್ ಬರುದಿಲ್ಲ ಸರ್. ಇದು ಉಳ್ದದ್ದು ಇದ್ರಾಗ ಹಾರ್ಡ್ ಬರ್ತಾವ್ರಿ.
ಹಾಂ ಹಾಂ
ಚಂದಗಡದಾಗನು 3 ತರ ಐತಿ ಸರ, ಅದ್ರಾಗೂ 2 ತರ ಹಾರ್ಡ್ ಬರತ್ರಿ, ಒಂದ್ ತರ ಸುಂಕ ಐತ್ರಿ ಅದ್ರಾಗ.
ಹ್ಞೂ
ಈ ನಮ್ಮಂತೆಗ ಐತಿ ಒಂದ್ ರೇಷ್ಮೆ ಇದ್ದಂಗ ಐತ್ರಿ ಅದು, ಅಷ್ಟ್ ಮಿದು ಐತ್ರಿ ಸರ್.
ಹಾಂ ಹಾಂ ಓಕೆ.
ಅದ ಮ್ಯಾಗ ಐತ್ರಿ ಸರ್ ಅದು.
ಹಾಂ ಹಾಂ
ಮುಂದ ಇದು ಚಲೋ ಐತ್ರಿ ಸರ್, ಅದ ಎಲಿ ಅಗಲ್ ಬರತ್.
ಹ್ಞೂ ಹ್ಞೂ
ಮತ್ ಯಾವ್ದೊಂದು ಪೀಕ್ ರೀ ಎಷ್ಟ್ ಎಲಿ ಅಗಲ್ ಬರುತ್ತಲ್ರಿ ಸರ್, ಅಷ್ಟ್ ಕಬ್ಬ್ ಗದರ ಆಗಾಕ್ ಚಾನ್ಸ್ ರೀ ಅದು.
ಹ್ಞೂ ಓಕೆ ಓಕೆ ಹಾಂ
ಮುಂದ ಅದರ ಸದೃಢ ಅದಕ್ಕೆ ಅನುಕೂಲ ಎಲ್ಲಾ ಐತಿ ಅಂದಂಗ್ರಿ ಅದು.
ಹ್ಞೂ ಹ್ಞೂ
ಗರಿ ಜಿನಗೆಗೆ ಮತ್ತ ಗರಿ ಅವು ಒಣಗುದು ಒಂದೊಮ್ಮೆ ಸಣ್ಣಾಗಿ ಬರಾಕತ್ತಿತ್ತು ಅಂತಂದ್ರ ಅದಕ್ಕ ವ್ಯವಸ್ಥೆ ಕಡಿಮೆ ಐತಿ, ಆಹಾರ ಕಡಿಮೆ ಐತಿ ಅನ್ನಂತ ವಿಚಾರ ಅದು.
ಹಾಂ ಹ್ಞೂ ಇನ್ನು ಒಂದೊಂದು ತಮ್ಮ ತಮ್ಮ ಕಬ್ಬು ಭಾಳ ಗದ್ರ ಐತಿ, ಒಂದೊಂದು ತೊಂದರೆ ಸಣ್ಣ ಈಗ ಬೆಳೆಯುವಂಥದ್ದಾಗೈತಿ. ಮತ್ತು ಆ ಥರ ಯಾಕೆ ಆಗ್ತದೆ ಅದು?
ಹೌದೌದು.
ಒಂದು ದೊಡ್ಡದು ಒಂದು ಸಣ್ಣದು.
ಬೆಳವಣಿಗೆ ಅಂದ್ ಸರ್ ಅದ ಶುರುವಾತ್ನಾಗ ಏನಾದ್ ಸರ್, ಅದ ಒಂದ್ ಸ್ವಲ್ಪ ಮರಿ ಸಂಖ್ಯೆ ಜಾಸ್ತಿ ಇದ್ದ ಸಂಬಂಧ ಏಕ್ದಮ್ ಜಿನಗಾತ ಸರ್ ಅದು.
ಹ್ಞೂ
ಹಿಂದ್ಗಡ್ಸೆ ನಾವು ಅದನ್ನ ಮರಿ ಸಂಖ್ಯೆ ಹೆಚ್ಚು ಮಾಡ್ಕೊಂಡ್ ಕೂಡ್ಲೆ ಲೆವೆಲ್ ಬಂತ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದ ಒಂದ್ ಸ್ವಲ್ಪ ಫಸ್ಟ್ ಆಗಿದ್ದ ಒಂದ್ ಸ್ವಲ್ಪ ಜಿನಗ ಐತ್ರಿ ಸರ್ ಅದು.
ಹ್ಞೂ
ಇಲ್ದ್ರ ಅದು ಅಚಾನಕ್ ಎಲ್ಲಾರು ಒಂದ್ ಬರುದ್ರ ಸರ್ ಕಾಮನ್.
ಹ್ಞೂ
ಆದ್ರ ಒಂದ್ ಲೆವೆಲ್ ಒಂದ್ ತೊಡೆ ಒಂದ್ 10% ಬರುದ್ರಿ ಅದು. ಯಾವ್ದೊಂದ್ ಹೊಲ್ದಾಗ ಯಾವ ಬೀಜದಾಗ ಆದ್ರೂ ರೀ 10-15% ಅದು ಸಣ್ಣ ಸಣ್ಣ ಅಂದ್ರೆ ಮರಿ ಸಂಖ್ಯೆ ಜಾಸ್ತಿ ಯಾವ ಗಡ್ಡಿ ಒಳಗ ಆಗಿರ್ತೈತಿ ಅಲ್ಲಿ ಒಂದ್ ಸ್ವಲ್ಪ ಆಹಾರ ಕಡಿಮೆ ಆಯ್ತು ಅಂತಂದ್ರಿ ಅದು ಒಂದ್ ಸ್ವಲ್ಪ ಜಿನಗ್ ಆಗೋದಾರ ಅದು.
ಹ್ಞೂ ಹ್ಞೂ ಈಗ ನಮ್ಮ ಕಬ್ಬು ಬೆಳೆಗಾರದಾರ ಈಗ ನಮ್ಮ ಉತ್ತರ ಕನ್ನಡ ಜಾಸ್ತಿ ಕಬ್ಬು ಬೆಳೆಗಾರದಾರ.
ಹೌದು ಸರ್. ಹೌದು ಸರ್.
ಕಬ್ಬು ಲಾವಣಿ ಯಾವ ಥರ ಮಾಡ್ಕೋಬೇಕು ಮತ್ತು ಯಾವ ಥರ ಅವನ್ನ ಮೇಂಟೈನ್ ಮಾಡಬೇಕು, ಬೀಜಗಳ ಆಯ್ಕೆ ಯಾವ ಥರ ಇರಬೇಕು?
ಹಾ ಸರ್, ಬೀಜ ಮೇನ್ ಇಂಪಾರ್ಟೆಂಟ್ ಸರ್. ಯಾಕಂತಂದ್ರೆ ಎಲ್ಲಾರು ಕಬ್ಬು ಹಾಕ್ತೇವಂತಂದ್ರ ನಡೀದಿಲ್ಲ ಸರ್. ಮುಂದ ಬೀಜ ಚಲೋ ಐತಿಲ್ ನೋಡ್ಕೋಬೇಕ್ರಿ, ಕಣ್ಣು ನೋಡ್ಕೋಬೇಕ್ರಿ.
ಹ್ಮ್.
ಮುಂದ ಅವು ಕಣ್ಣ ಯಾಕಂದ್ರ ಸರ ಇವು ಕಣ್ಣುಗಳು ಏನಾಗ್ಬಿಡ್ತಾರ ಸರ, ಒಂದಷ್ಟು ಟೈಮ್ ಬಾರ್ ಆಗಿತ್ತಂದ್ರಿ ಅದು ಕಣ್ಣುಗಳು ಹೋಗ್ಬಿಟ್ಟಿರ್ತಾವ್ರಿ. ಆದ್ರ ನಾವೇನ್ ನೋಡ್ತೇವ್ರಿ, ಕಬ್ಬ ಸೈಜ್ ಮಸ್ತ್ ಐತಿ, ಗದರ್ ಐತಿ, ಚಲೋ ಐತಿ, ಇದು ಇದನ್ನ ಮಾಡ್ಬೇಕು ಅನಸ್ತತ್ರಿ. ಆದ್ರ ಅದ್ರ ಕಣ್ಣು ಇಂಪಾರ್ಟೆಂಟ್ ಮೊದಲ್ರಿ ಸರ್. ಅದ್ರೊಳಗ್ ಬೀಜ ಐತಿ ಇಲ್ಲ ಅನ್ನೋದು ಅದ್ ಇಂಪಾರ್ಟೆಂಟ್. ಅವ್ನ್ ನೋಡ್ಕೊಂಡ್ಕಾರ ಬೀಜ ಆಯ್ಕೆ ಮಾಡ್ಕೋಬೇಕು ಸರ್.
ಹ್ಮ್ ಹ್ಮ್.
ಮುಂದೆ ಲವಣಿ ಸರ, ಈಗ ನಾವ್ 8 ಫೂಟ್ ಮಾಡೇವ್ರಿ, ಹಿಂಗೂ ಮಾಡ್ಬೋದು. ಅದು ಮಿನಿಮಮ್ 6 ಫೂಟ್ ಅಂತಿ ಮಿನಿಮಮ್ ಬೇಕ್ರಿ ಸರ್.
ಬೇಕಾ? ಹಾಂ ಹಾಂ.
ಮಿನಿಮಮ್ ಈಗ ನಮಗೆ ನಾವ್ ಇದ್ರಾಗ ಶೇಂಗಾ ಆತಿ ಮುಂದೆ ನಾವು ಕಡ್ಲಿ ತಗ್ಕೊಂಡೇವ್ರಿ. ಈಗ ನಾವು ಈ ಬೆಳಿ ಖರ್ಚ ತೆಗೆದ್ ಬಿಟ್ಟೇವ್ರಿ ಸರ್.
ಹಾಂ ಹಾಂ ಹಾಂ.
ಈಗ ಏನ್ 6 ತಿಂಗಳು ಬೆಳಿ ಬಂತಲ್ಲ, ಇದ್ರ ಖರ್ಚು ಅಂತಿ ನಾವು ಚಿಲ್ಲರ್ ಪೀಕ್ನ್ಯಾಗ ತೆಗೆದ್ ಬಿಟ್ಟೇವ್ರಿ ಸರ್.
ಹ್ಮ್.
ಆದ್ರ ಮಿನಿಮಮ್ ಚಿಲ್ಲರ್ ಪೀಕ್ ಮಾಡದಂತ ಮನುಷ್ಯ ಏನೈತಲ್ರಿ, ಕಂಪಲ್ಸರಿ 6 ಫೂಟರ ಬಿಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಇಳುವರಿ ಚಲೋ ಬರೋದ ಸರ್. ಎಷ್ಟ್ ಇಂಬಕತಿ ಅಷ್ಟ್ ಇಳುವರಿ ಇದು ಕಟ್ಟಿಟ್ಟಂಗ ರೀ. ಮುಂದ ಸೂರ್ಯನ ಕಿರಣ ಎಲ್ಲಿ ಮಟ ಗಾಳಿ ಸೂರ್ಯನ ಕಿರಣ ಸಿಗತ್ತೆ ಅಲ್ಲಿ ಮಟ ಮರಿ ಸಂಖ್ಯೆ ಆತಿ, ಕಬ್ಬು ಗದರ ಆಗೋದಾತಿ, ಎಲ್ಲಾ ಅನುಕೂಲ ಆಗತ್ತೆ.
Okay okay.
ಸಾಲ ಸಣ್ಣ ಆತಿ ಅಂದ್ರ ಸರ ಸೂರ್ಯನ ಕಿರಣ ಸಿಗುಂಗಿಲ್ರಿ.
ಹ್ಮ್ ಹ್ಮ್.
ಹಿಂಗಾಗಿ ಅಲ್ಲಿ ಒಳಗಿದ್ದ ಮರಿ ಅಂತಿ ಅಲ್ಲೇ ಸತ್ ಬಿಡೋದು ಸರ್.
ಹ್ಮ್.
ಈಗ ಮರಿ ಸಂಖ್ಯೆ ಈಗ ನೋಡ್ರಿ ಸರ್, ಅದು ಒಂದು ಹಿಡಿಕಿಂತ ಗದರ ಐತ್ರಿ ಈಗ ಅದು.
ಕಬ್ಬು. ಹಾಂ.
ಹಾ, ಹಿಡಿಕಿಂತ ಗದರ ಐತಿ ಅಂತಂದ್ರ ಗಾಳಿ ಆಹಾರ ಎಲ್ಲಾ ಇಲ್ಲಿ ಒಳಗ್ ಸಿಕ್ಕತ್ ಅಂತ ಹೇಳ್ಕಾರ ಆ ಟೈಪ್ ಗದರ್ ಬರದ್ರಿ ಮರಿ ಅದು.
ಹ್ಮ್ ಹ್ಮ್ ಹ್ಮ್.
ಅದ ಜರ್ಕಡ್ದ ಈಗ ನಾವು ಇಲ್ಲೇ 4 ಫೂಟಿನ 3 ಫೂಟ್ ಆಗಿನ ಅಂತಂದ್ರ ಇಲ್ಲಿ ಪೂರಾ ನೆಳಗೌದ್ ಬಿಡ್ತೈತಿ ಸರ್. ನೆಳಗೌದ್ ಅಂತಂದ್ರ ಆ ಮರಿ ಸಂಖ್ಯೆ ಪೂರಾ ಸತ್ತು ಹೋಗ್ಬಿಡೋದ್ರ ಒಳಗ.
ಕರೆಕ್ಟ್.
ಅದ ಗಾಳಿ ಸೂರ್ಯನ ಕಿರಣ ಇಂಪಾರ್ಟೆಂಟ್ ಮೊದಲ್ರಿ. ಸೂರ್ಯನ ಕಿರಣ ಕಂಪಲ್ಸರಿ ಅದಕ್ಕೆ ಮರಿಗೆ ಅದಕ್ಕೆಲ್ಲ ಬಡ್ಡಿಗೆ ಸಿಗಾಕೈತಿ ಅಂತಂದ್ರ ಯಾವ ಮರಿನೂ ಫೇಲ್ ಆಗೋದಿಲ್ರಿ.
ಹ್ಮ್.
ಅದು ತಂದರುಸ್ತಾಗೆ ಬರ್ತದ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ನಾವು ಕಬ್ಬು ಹಚ್ಚೋಕೆ ನಮ್ಮ ಹೊಲಕ್ಕೆ ಯಾವ ಥರ ಗೊಬ್ಬರ, ರಸಗೊಬ್ಬರ ಆಗಿರ್ಬೋದು ಯಾವ?
ಸರ, ತಿಪ್ಪಿ ಗೊಬ್ಬರ ಸಿಕ್ರಂತಿ ಭಾಳ ಚಲೋ ಸರ. ಇಲ್ದಾರಂತಿ ಮತ್ತೆ ಅನಿವಾರ್ಯ ರೀ. ಆದ್ರ ತಿಪ್ಪಿ ಗೊಬ್ಬರ ಮಣ್ಣಿಗೆ ಭಾಳ ಫಲವತ್ತು ಕೊಡದ ಸರ್.
ಫಲವತ್ತು ತಾಕತ್ತು ಕೊಡೋದು, ಫಲವತ್ತು.
ತಾಕತ್ ಕೊಡೋದ, ಸಪೋರ್ಟ್ ಕೊಡದ ಸರ್. ಅದ ಇದು ಸರ್ಕಾರ ಗೊಬ್ಬರದಿಂದ ಮತ್ತೆ ಇದಕ್ಕ ಗೊಬ್ಬರನು ತುಟ್ಟಿ ಗೊಬ್ಬರ ಸರ್.
ಹ್ಮ್. ಹ್ಮ್.
ಆದ್ರೆ ಇದು ತಿಂಗಳ ತಿಂಗಳ ಅಂತಂದ್ರ ಕೆಪಾಸಿಟಿ ಉಳಿದಿಲ್ಲ ಸರ್.
ಉಳಿದಂಗಿಲ್ಲ.
ಉಳಿದಿಲ್ರಿ. ಆ ತಿಪ್ಪಿ ಗೊಬ್ಬರದಿಂದ ಅದಕ್ಕ ಮಣ್ಣಿನೊಳಗ ಫಲವತ್ತಂತಿ ಹಮೇಶಾ ಉಳಿತೈತ್ರಿ.
ಹ್ಮ್.
ಮುಂದ ಅದು ಪೀಕಿಗೂ ತಾಕತ್ ಕೊಟ್ಕೊಂತ ಬರೋದು ಸರ್. ಅದು ಮಣ್ಣು ಕೆಡಿಸೋದಿಲ್ರಿ ಸರ್.
ಹ್ಮ್ ಹ್ಮ್.
ಇದು ಸರ್ಕಾರ ಗೊಬ್ಬರ ಮತ್ತ ಅದು ಹೆಚ್ಚು ಕಡಿಮೆ ಆದ ಮಣ್ಣು ಕೆಡುವುದ್ರಿ ಸರ್.
74 ಬಂದ್ರಿ.
ಹೌದು ಸರ್.
ಇದು ಚಂದ್ರ ಕಬ್ಬು, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ, ಈ ಕಬ್ಬು ಇದು ಚಲೋ ಐತ್ರಿ. ವೇಟ್ ಒಟ್ಟ ಕಳ್ಕೋದಿಲ್ಲ ಸರ್ ಇದು.
ಹ್ಞೂ
ವೇಟ್ ಕಳ್ಕೋದಿಲ್ಲ. ಮುಂದೆ ಇದು ಲೇಟ್ ಆದ್ರೂ ಇದು ವೇಟ್ ಬರ್ತದ ಸರ್. ಮುಂದೆ ಕಬ್ಬ್ ಅಂತ ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಲ್ರಿ, ಒಟ್ಟು ಕಬ್ಬು ಕಟಾವ್ ಆಗೋ ಮಟ್ಟ ಬೀಳುದಿಲ್ರಿ ಇದು.
ಹ್ಞೂ
ಬೇಕಾದಷ್ಟು ಬೆಳಿಲ್ರಿ ಇದು. ಕಟಾವ್ ಆಗೋ ಮಟ್ಟ ಮಾತ್ರ ಒಟ್ಟ ಬೀಳುದನೇ ಇಲ್ರಿ ಇದು.
ಕಟಾವು ಮಟ್ಟ. ಹಾಂ ಹಾಂ ಈಗ ಎಷ್ಟು ತಿಂಗಳ ಕಬ್ಬು ಸರ್ ಇದು?
ಇದೊಂದು 4.5-5 ತಿಂಗಳು ಐತಿ ಸರ್ ಇದು.
ಹಾಂ ಹಾಂ ಇದು 5 ತಿಂಗಳ ಕಬ್ಬು ಹೆಚ್ಚು ಕಮ್ಮಿ ರೀ.
5 ತಿಂಗಳ ಕಬ್ಬು ಐತಿ ಸರ್.
ಅದು 6 ತಿಂಗಳ ಕಬ್ಬು ರೀ.
ಅದು 6 ತಿಂಗಳ ಕಬ್ಬು.
ಮತ್ತು ಒಂದೇ ತಿಂಗಳಿಗೆ ಎಷ್ಟು ಹೆರ್ಪೇರೆ ಎಷ್ಟಾಗಿತ್ತು ರೀ?
ಅದ್ರದ್ದು ಬೆಳವಣಿಗೆ ಹೆಚ್ಚೈತಿ ಸರ್.
ಹಾಂ
ಅದ್ರದ್ದು ಬೆಳವಣಿಗೆ ಹೆಚ್ಚೈತ್ರಿ. ಇದ್ರದ್ದು ಬೆಳವಣಿಗೆ ಇದು ಕಡಿಮೆ ಐತ್ರಿ ಸರ್.
ಹಾಂ
ಆದ್ರೆ ಇದು ಕಬ್ಬ ಡೊಂಕ ಡ್ಯಾಸಿ ಒಟ್ಟ ಆಗುದಿಲ್ರಿ, ಬೀಳುದಿಲ್ರಿ ಇದು.
ಹಾಂ ಹಾಂ ಹಾಂ
ಇದ್ರದ್ದು ಕಬ್ಬಿಂದ ಒಂದು ಸಿಸ್ಟಮೆಟಿಕ್ ಏನೈತಲ್ರಿ, ಇದು ಬಿದಿರು ಇದ್ದಂಗ ರೀ ಇದು.
ಹಾಂ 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 ಮತ್ತೇನು ಸಾಲಿನ ಸಾಲ ಎಟ್ಟಿಟ್ಟಿರಿ?
ಇದು 5 ಐತಿ ಸರ್ ಇದು.
5 ಫೂಟ್ ಆಗ್ಲೈತೇನು ಸರ್?
ಹ್ಞೂ ಸರ್.
ಹಾಂ ಹಾಂ
ಇದು ಸಾಲಿಂದ ಸಾಲಿಗೆ 5 ಫೂಟ್ ಐತ್ರಿ ಇದು. ಅಂದ್ರೆ ನಾವು ಎಲ್ಲಾನು ನೋಡ್ಬೇಕಂತ ಹೇಳಿ ಮಾಡೇವ್ರಿ ಸರ್ ಇದನ್ನ ಈ ವರ್ಷ.
ಹಾಂ ಹಾಂ
ವರ್ಷ ನಾವು 4-4.5 ಫೂಟ್ ಮಾಡ್ತಿದ್ವಲ್ಲ ಸರ್. ಈ ವರ್ಷ ಅದು ಒಂದ್ 8 ಫೂಟ್ ಮಾಡೇವ್ರಿ ಸರ್. ಒಂದ್ 6 ಫೂಟ್ ಐತಿ, ಒಂದ್ 7-8 10 ಸಾಲ. ಇದೊಂದ್ 5ನು ಮಾಡೇವ್ರಿ. ಹೊಳ್ಳಿ ಇದ್ರಾಗ ನಾವು ಪಟ್ಟಾಪಟ್ಟಿ ಸಾಲ ಅಂತಾರ್ರಿ ಇದು. ಒಂದೊಂದೇ ಸಾಲ ಮತ್ತೊಂದ್ 5 ಫೂಟ್ ಬಿಡುದು, ಅದನ್ನೊಂದು ಒಂದ್ 5-6 ಸಾಲ ಮಾಡ್ಕೊಂಡಿವ್ರಿ ಸರ್ ಇಲ್ಲಿ.
ಹಾಂ
ಇವನ್ನ ಸಾಲಿಂದ ಸಾಲಿಗೆ 2-2.5 ಫೂಟ್ ಐತಿ ಸರ್ ಇದು.
ಹಾಂ
ಸಾಲಿಂದ ಸಾಲಿಗೆ 2.5 ಐತ್ರಿ, ಮತ್ ಬಾಜುಕ 5 ಫೂಟ್ ಐತ್ರಿ ಸರ್.
ಪಟ್ಟಿ ಪಟ್ಟಿ ಹೆಂಗೆ ಬಿಟ್ಟು ಸರ್ ಹೆಂಗಿದ್ರೆ?
ಅಂದ್ರೆ ಇವು ಸಾಲ್ ಸನಿಕ್ ಅದಾವ್ರಿ, 2.5 ಫೂಟ್ಗೆ 3 ಫೂಟ್ಗೆ ಅದಾವ, 2.5 ಫೂಟ್ ಐತಿ ಸರ್ ಇದು.
ಹ್ಞೂ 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 ಹಾಂ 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 ಬಾಜುಕ 5 ಫೂಟ್ ಬಟ್ ಮತ್ತೆ ಗ್ಯಾಪ್ ಬಿಟ್ಟು ಮತ್ತೆ 2.5 2.5.
ಸಾಲಿಂದ ಸಾಲಿಗೆ 2.5 ಐತ್ರಿ. ಮತ್ ಬಾಜುಕ ನಾವ ಮತ್ ಗ್ಯಾಪ್ ಹಿಂಗ್ ಮಾಡಿವ್ರಿ ಸರ್ ಇದು.
ಹಾಂ ಹಾಂ
ಅಂದ್ರೆ ಯಾವ್ದು ಇಳುವರಿ ಹೆಂಗ್ ಬರುತ್ತೆ ಅಂತ ಹೇಳಿ ಇದನ್ನ ಚೆಕ್ ಮಾಡ್ಬೇಕಂತ ಹೇಳಿ ಮಾಡ್ಯಾನ ಸರ್ ಈ ವರ್ಷ ಇದನ್ನ.
ಹಾಂ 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 ಒಂದು ತಾವೊಂದು ಪ್ರಯೋಗ ಮಾಡ್ತೀವಿ ಸರ್.
ಹ್ಞೂ ರೀ, ಪ್ರಯೋಗ ಮಾಡತ್ತಾರ ಸರ್ ಇದನ್ನ. ಇದು 8 ಫೂಟ್ ಬಿಟ್ಟಿದ್ವಲ್ಲ ಸರ್, ಇದ್ರಾಗ ನೋಡ್ಬೇಕಂತ ಹೇಳಿ ಮತ್ ಬಾಜುಕೊಂದ್ ಸಾಲ್ ಹೊಡೆದ ಅದನ್ನ ಹಚ್ಚುವಾಗ ಇಲ್ಲೊಂದ್ 5-6 ಸಾಲ ಇದ್ರಾಗನು ಹಚ್ಕೊಂಡಿವ್ರಿ ಇವು.
ಹಾಂ ಹಾಂ ಹಾಂ
ಈ 8 ಫೂಟ್ನ್ಯಾಗ ರೀ ಬಾಜುಕ ಅದನ್ನ 2 ಫೂಟ್ ಹಚ್ಕೊಂಡಿವ್ರಿ, 6 ಫೂಟ್ ಇಟ್ಕೊಂಡಿವ್ರಿ. ನೋಡ್ಬೇಕಂತ ಹೇಳಿ ಸರ್ ಇದನ್ನ ನೋಡ್ಬೇಕ್ರಿ ಈ ವರ್ಷ ಇಳುವರಿ ಹೆಂಗ್ ಹೆಂಗ್ ಬರುತ್ತೆ ಸರ್ ಇದು.
ವೀಕ್ಷಕರು ಒಂದಷ್ಟು 13,374 ಕಬ್ಬಿನ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರು. ಕಬ್ಬನ್ನು ಯಾವ ಎಷ್ಟು ಫೂಟ್ ಬಿಟ್ಬೇಕು, ಎಷ್ಟು ಅಂತರ ಇಟ್ಬೇಕು ಅನ್ನೋ ಒಂದು ಮಾಹಿತಿ ಕೊಟ್ಟರು ಸರ್. ಈಗಾಗಲೇ ನಮ್ಮ ರೈತರಿಗೆ ನೀವು ಬೀಜ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ ಸದ್ಯಕ್ಕೆ ಇನ್ನೊಂದು 2 ತಿಂಗಳು 1 ತಿಂಗಳಿಗೆ.
ಹ್ಞೂ ಸರ್. ಹ್ಞೂ ಸರ್.
ಇದು ನಿಮ್ಗೆ ಯಾರಾದ್ರೂ ಬೀಜ ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊರಿ. ಬೀಜ ಇವ್ರು ಆಗಲೇ ಇನ್ನೊಂದು ತಿಂಗಳು ಬಿಟ್ಟು ಕೊಡ್ತಾರೆ ಸರ್ ಇದು?
ಹಾಂ ಕೊಡ್ರಿ ಜೂನ್ ಸ್ಟಾರ್ಟ್ ಮಾಡ್ತಾರೆ ಸರ್.
ಹಾಂ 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 ಸರ್, ಲಾಸ್ಟ್ ನಮ್ಮ ಕಬ್ಬು ಬೆಳೆಗಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕಬ್ಬಿಗೆ ಬೆಳೆಗಾರ ಬೀಜ ಮಾತ್ರ ನಂಬರ್ 1 ಐತಿ ಸರ್ ಇದು.
ಹ್ಞೂ
ಆದ್ರೆ ಎಲ್ಲೋ ಬೀಜ ತಗೊಳ್ರಿ, ಬೀಜ ಮಾತ್ರ ಆಯ್ಕೆ ಮಾಡ್ಕೊಂಡು ಅದ್ರ ಕಣ್ಣ ಆತಿ ಅದನ್ನೆಲ್ಲ ಸರಿಯಾಗಿ ನೋಡ್ಕೊಂಡ್ ಕಾರ ಬೀಜ ಆಯ್ಕೆ ಮಾಡ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದ್ರೆ ಭಾಳ ಮಂದಿ ಈಗ ಯಾಕಂದ್ರೆ ಜೂನ್ ಜುಲೈದಾಗ ಆಗಸ್ಟ್ನಾಗ ನಾವು ಮಳೆಗಾಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ
ಹ್ಮ್.
ಹುಸಿ ಹೋಗೋ ಚಾನ್ಸ್ ಭಾಳ ಇರ್ತದೆ ಸರ್.
ಹ್ಮ್ ಹ್ಮ್.
ಆದ್ರ ಹುಸಿ ಹೋಗತ್ ಅನ್ನೋದಕ್ಕಿಂತ ನಾವು ಸುಳ್ಳ ಮಳಿ ಆತಿ ಅದಾತಿ ಇದಾತಿ ಅಂತೀವ್ರಿ. ಅದು ಕಬ್ಬ್ ಅಂತಿ ಅದು ಕಂಪಲ್ಸರಿ. ಆದ್ರೆ ಕಬ್ಬು ಹಚ್ಚುವಾಗ ಏನೈತಲ್ರಿ, 1 ಇಂಚ 1.5 ಇಂಚ್ ಮಣ್ಣು ಆದ್ರ ಸಾಕ್ರಿ ಅದು.
ಹ್ಮ್ ಹ್ಮ್.
ನಾಲ್ಕು ಬಳ ತಳ ಹೋತಿ ಅಂತಂದ್ರೆ ಹುಟ್ಟುದು ಇಲ್ರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕಬ್ಬೇರಿ ಬಿಡದತ್ರಿ ಅದು.
ಹ್ಮ್.
ಅದಕ್ಕೆ ಏನೈತಲ್ರಿ, ಅದು ಕಣ್ಣುಗಳ ಬೀಜಗಳ ಸರಿಯಾಗಿ ಆಯ್ಕೆ ಮಾಡ್ಕೊಂಡು ತಗೋಬೇಕಂತ ನಂದು ವಿನಂತಿ.
ಸರ್, ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ ಸರ್.